ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ. ಕರ್ನಾಟಕದ ಜನತೆಗೆ ತಾವೇನು ದೃಶ್ಯ ನೋಡ್ತಾ ಇದ್ದೀರಲ್ಲ, ನಮ್ಮ ಕರ್ನಾಟಕದಲ್ಲಿ ಧೀಮಂತ ನಾಯಕಳಾಗಿ ಬೆಳೆದಿರ್ತಕ್ಕಂಥ ಪದ್ಮಶ್ರೀ ಸಾಲುಮರ ತಿಮ್ಮಕ್ಕ ತಾಯಿ ನೋಡಿ. ತಾಯಿ ಇಂದು ನಮ್ಮನ್ನೆಲ್ಲ ಬಿಟ್ಟು ಇವಲೋಕಕ್ಕೆ ತೆಗೆಸಿ ಹೋಗಿದ್ದಾಳೆ. ಸಾಲುಮರ ತಿಮ್ಮಕ್ಕ ತಾಯಿಯನ್ನು ಅನುದಿನ ಅವರ ನಡವಳಿಕೆಗಳನ್ನು, ಅವರ ಹೆಜ್ಜೆ ಹೆಜ್ಜೆಗಳನ್ನು ಪಾಲಿಸುವಂಥ ಭಾರತೀಯ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವ ಡಾಕ್ಟರ್ ಎಚ್ ಎಂ ಉಡಿ ರಾಮಚಂದ್ರ ಚಿನ್ನಿ ಅಣ್ಣನವರು ಯಾವಾಗಲೂ ಸಾಲುಮರ ತಿಮ್ಮಕ್ಕನ ಆರೋಗ್ಯದ ಯೋಗಕ್ಷೇಮಗಳನ್ನು ವಿಚಾರಿಸುವಂಥ ಡಾಕ್ಟರ್ ಎಚ್ ಎಂ ಉಡಿ ರಾಮಚಂದ್ರ ಚಿನ್ನಿ ಅಣ್ಣನವರು. ಡಾಕ್ಟರ್ ಎಚ್ ಎಂ ಉಡಿ ರಾಮಚಂದ್ರ ಚಿನ್ನಿ ಅಣ್ಣನವರು ಅವ ಯಾವಾಗಲೂ ತಾಯಿ ಬಗ್ಗೆ ಒಳ್ಳೆಯ ಅತ್ಯುನ್ನತವಾದ ಹಾಡುಗಳನ್ನು ಆಡುತ್ತೆ ಆಡಿದ್ದಾನೆ. ಹಾಗೆ ಇಂದು ಸಾಲುಮರ ತಿಮ್ಮಕ್ಕ ತಾಯಿ ನಮ್ಮನ್ನೆಲ್ಲ ಬಿಟ್ಟು ದಿವಲೋಕಕ್ಕೆ ತೆಗೆಸಿ ಹೋಗಿದ್ದಾಳೆ. ಆ ತಾಯಿಯ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಆ ಕುಟುಂಬಕ್ಕೆ ದುಃಖ ಮರೆಯಷ್ಟು ಶಕ್ತಿ ದಯಪಾಲಿಸಲಿ. ನೋಡಿ, ತಾಯಿ ತಾನು ಬದುಕಿರುವ ಕಾಲದಲ್ಲಿ ಗಿಡ ಮರಗಳನ್ನು ಹಾಗೆ ತನ್ನ ಆರೋಗ್ಯ ಸುಧಾರಿಸುವ ಕೆಲವು ದಿನಗಳಲ್ಲಿ ಆಸ್ಪತ್ರೆಯಲ್ಲಿಯೂ ಸಹ ಚಿಕಿತ್ಸೆ ಪಡೀತಾ ಮತ್ತು ಬದುಕಿ ಸಾವಿನ ಮಧ್ಯೆ ಹರಸಾಹಸ ಪಟ್ಟು ಇಷ್ಟು ವರ್ಷ ಬದುಕಿದಳು ಸಾಲುಮರ ತಿಮ್ಮಕ್ಕ ತಾಯಿ. ಈಗ ಮೊನ್ನೆ ತಾನೇ ಮೈಸೂರಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಅಕ್ಕಿನ ವಿಶೇಷವಾಗಿ ಗೌರವಪೂರ್ವಕ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಏನು ಮಾಡ್ತೀರಿ, ದುರಂತ, ದೇವರ ಆಜ್ಞೆ ಬಂತು. ಆ ತಾಯಿ ಈ ಲೋಕವನ್ನು ಬಿಟ್ಟು ಪರಲೋಕಕ್ಕೆ ಪ್ರಯಾಣಿಸಿದ್ದಾಳೆ. ಆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಲಿ. ಹಾಗೂ ಇವತ್ತೇನು ಡಾಕ್ಟರ್ ಎಚ್ ಎಂ ಉಡಿ ರಾಮಚಂದ್ರ ಚಿನ್ನಿ ಅಣ್ಣನವರು ಯಾವಾಗಲೂ ಸಾಲುಮರ ತಿಮ್ಮಕ್ಕನ ಬಗ್ಗೆ ಬಹಳ ಗೌರವಪೂರ್ವಕವಾಗಿ ಮಾತನಾಡ್ತಾ ಇರ್ತಾನೆ. ಯಾಕಂತೇಳು ಯಾವಾಗಲೂ ಸಾಲುಮರ ತಿಮ್ಮಕ್ಕನ ಅನುದಿನವನ್ನು ಚಿಂತಿಸುತ್ತಾ ಆ ತಾಯಿಯ ಹೆಜ್ಜೆ ಹೆಜ್ಜೆಗಳನ್ನು ಹಿಂಬಾಲಿಸ್ತಾ ಇರ್ತಕ್ಕಂಥ ಡಾಕ್ಟರ್ ಎಚ್ ಎಂ ಉಡಿ ರಾಮಚಂದ್ರ ಚಿನ್ನಿ ಅಣ್ಣ ನೋಡಿ, ಅಕ್ಕಿನ ಬಗ್ಗೆ ಒಳ್ಳೆ ಒಳ್ಳೆ ಹಾಡುಗಳನ್ನು ಹಾಡಿದ್ದಾನೆ. ಸಾಲುಮರ ತಿಮ್ಮಕ್ಕ ನಮ್ಮ ಕರ್ನಾಟಕದಲ್ಲಿ ಗಿಡ ಮರಗಳನ್ನು, ಲಕ್ಷಾಂತರ ಗಿಡ ಮರಗಳನ್ನು ನೆಟ್ಟಿ ತನ್ನದಾದಂಥ ಒಂದು ಸೇವೆ ಸಲ್ಲಿಸಿರ್ತಕ್ಕಂಥ ಸಾಲುಮರ ತಿಮ್ಮಕ್ಕ ತಾಯಿಯವರಿಗೆ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಗೌರವಪೂರ್ವಕ ಪ್ರಾರ್ಥಿಸುತ್ತೇನೆ. ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote.